ಮುಂಗಾರು ಅರ್ಲಿ ಬಂದಿದೆ ಒಂದು 15-20 ದಿನ ಮುಂಚೆ. ಎಲ್ಲ ಕಡೆ ಇಡೀ ಕರ್ನಾಟಕ, ರಾಯಚೂರಿಂದ ಹಿಡಿದು ಬೆಂಗಳೂರುವರೆಗೂ, ಮುಳುಗಿದ ಬೆಂಗಳೂರುವರೆಗೂ ಫ್ಲಡ್ ಆಗಿದೆ. ಇವತ್ತು ಸಕಲೇಶ್ಪುರಕ್ಕೆ ನಾನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ. ಸಕಲೇಶ್ಪುರದಲ್ಲೂ ಕೂಡ ಎಲ್ಲ ಪೂರ್ತಿ ರಸ್ತೆಗಳೆಲ್ಲ ಪೂರ್ತಿ ಸ್ಲೈಡಿಂಗ್ ಹಾಕಿ ಗುಡ್ಡ ಕುಸಿತ ಆಗಿ ಎಲ್ಲ ರೋಡ್ಗೆ ಬಂದ್ಬಿಟ್ಟಿದೆ. ಎಲ್ಲ ಕಡೆ ಒಂದು ಪಾಯಿಂಟಲ್ಲ, ಸುಮಾರು ಒಂದು 50 ಕಡೆ ಪಾಯಿಂಟಲ್ಲಿ ಎಲ್ಲ ಕುಸಿದು ಕೆಳಗಡೆ ಬಂದಿದೆ. ಅಂದರೆ ನಾನು ಯಾಕೆ ಇಲ್ಲಿ ಭೇಟಿ ಮಾಡಿದ್ದೀನಿ ಅಂದರೆ ಸರ್ಕಾರಕ್ಕೆ ಬಿಸಿ ಮುಟ್ಟೋ ದೃಷ್ಟಿಯಿಂದ ನಾನು ಬಂದಿದ್ದೀನಿ ಇಲ್ಲಿ. ಯಾಕಂದರೆ ಒಬ್ಬ ಮಂತ್ರಿನೂ ಇನ್ನೂ ಹೆಜ್ಜೆ ಇಟ್ಟಿಲ್ಲ. ಇನ್ನೂ ಅವರು 2 ವರ್ಷದ್ದು ಸಂಭ್ರಮದಲ್ಲೇ ಕಾಲ ಕಳೀತಾ ಇದ್ದಾರೆ. ನೀತಿ ಆಯೋಗಕ್ಕೂ ಹೋಗಲಿಲ್ಲ ಅವರು, ದುಡ್ಡು ಕೇಳೋಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗಿಲ್ಲ. ಇಲ್ಲೂ ಯಾರೂ ಹೆಜ್ಜೆ ಇಟ್ಟಿಲ್ಲ. ಅದಕ್ಕೋಸ್ಕರ ಸರ್ಕಾರಕ್ಕೆ ಕಿವಿ ಹಿಂಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಬಂದಿದ್ದೀನಿ. ಇನ್ನು ಮುಂದೆ ಆದರೂ ಕೂಡ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು, ಪರಿಹಾರ ಕೊಡಬೇಕು. ಯಾರ್ಯಾರು ಸೆಕ್ರೆಟರೀಸ್ ಇದ್ದಾರೆ ಗೌರ್ಮೆಂಟಿಂದ ಎಲ್ಲ ಜಿಲ್ಲೆಗೂ ಜಿಲ್ಲಾ ಮಂತ್ರಿ ಜೊತೆ ಒಬ್ಬೊಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿನ ನ್ಯೂಡಲ್ ಆಫೀಸರ್ ಆಗಿ ಹಾಕಿರ್ತೀರಿ. ಒಬ್ಬ ನ್ಯೂಡಲ್ ಆಫೀಸರನ್ನು ಕೂಡ IAS ಅಧಿಕಾರಿಗಳು ಇಲ್ಲಿ ಬಂದಿಲ್ಲ. ಇವತ್ತು ನಮ್ಮ SP ಅವರು, DC ಅವರು, ತಹಸೀಲ್ದಾರು ಎಲ್ಲ ಇಲ್ಲಿ ಬಂದಿದ್ದಾರೆ. ಬಟ್ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ, ಅವ್ರು ಬರಬೇಕಾಯಿತು. ಮತ್ತು ಪರಿಹಾರದ ಪ್ಯಾಕೇಜನ್ನು ಕೂಡ ಇನ್ನೂ ಸರ್ಕಾರ ಡಿಕ್ಲೇರ್ ಮಾಡಿಲ್ಲ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಪರಿಹಾರ ಕೂಡಲೇ ಸರ್ಕಾರ ಡಿಕ್ಲೇರ್ ಮಾಡಬೇಕು. ಮನೆ ಬಿದ್ದವರಿಗೆ 5 ಲಕ್ಷ ರೂಪಾಯಿ ಕೊಡುವಂಥದ್ದು ಹಿಂದೆ ನಾವು ಮಾಡಿದ್ವಿ, ಆ ಥರದ್ದೇ ಕೊಡಬೇಕು. ಮತ್ತು ಇಲ್ಲಿ ಆ ಥರದ್ದು ಅವ್ರಿಗೆ ಇವಾಗ ಯಾರು ಮನೆ ಕಳ್ಕೊಂಡಾರೆ, ಕೆಲವು ಕಡೆ ಎಲ್ಲ ಮನೆ ಬಿದ್ದೋಗಿದೆ, ಅವ್ರಿಗೆ ಈ ಕೇಂದ್ರಗಳನ್ನು ಮಾಡಬೇಕಾಯ್ತು. ಹಿಂದೆ ಅವ್ರ ಗಂಜಿ ಕೇಂದ್ರ ಅಂತ ಇತ್ತು, ನಾನು ಬದಲಾವಣೆ ಮಾಡಿದೆ ಅದನ್ನು. ಆ ಕೇಂದ್ರಗಳನ್ನು ಮಾಡಿ ಅವ್ರನ್ನ ಅಲ್ಲೇ ಇಡಬೇಕು. ಈಗ ರೋಡಲ್ಲಿ ಮೇಲೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಹೋಗಕ್ಕೆ ಎಲ್ಲೂ ಇಲ್ಲ, ಅಲ್ಲಿ ಬಿಟ್ಟು ಹೋಗ್ತಾ ಇಲ್ಲ ಅವರು. ಅಲ್ಲಿನ ಪಂಚಾಯತಿ ಮೆಂಬರ್ ಬಂದು ಕೇಳ್ದ, ನಾವೆಲ್ಲಿ ಹೋಗೋದು ಅಂತ ಕೇಳ್ದ. ಅಂದ್ರೆ ಈ ಥರದ್ದೆಲ್ಲ ಮಾಡುವಂಥದ್ದಕ್ಕೆ ಸರ್ಕಾರಕ್ಕೆ ಇನ್ನೂ ಗಮನಕ್ಕೆ ಬಂದಿಲ್ಲ, ಗಾಢ ನಿದ್ರೆಯಲ್ಲಿದ್ದಾರೆ. ಅವ್ರಿಗೆ ಒಂದು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಬಂದು ಏರಿಯಾದಲ್ಲಿ ಏನೇನಾಗಿದೆ, ಜಿಲ್ಲಾ ಮಂತ್ರಿ ಇರ್ಬೋದು, ಜಿಲ್ಲಾ ಇನ್ಚಾರ್ಜ್ ಸೆಕ್ರೆಟರಿ ಇರ್ಬೋದು, ಇವರೆಲ್ಲ ಬರಬೇಕಾಗಿತ್ತು ಇಷ್ಟೊತ್ತಿಗೆ. ವಿರೋಧ ಪಕ್ಷ ಬರೋದಕ್ಕೆ ಮುಂಚೆ ಅವ್ರು ಬರಬೇಕಾಯ್ತು. ನಾವು ವಿರೋಧ ಪಕ್ಷ ಬಂದಿದ್ರಿ, ಅವ್ರಿನ್ನ ಬರುವಂತ ಪ್ರಯತ್ನವನ್ನ ಮಾಡಿಲ್ಲ. ನಾನು ನಾಳೆ ಪತ್ರ ಕೂಡ ಬರಿತಾ ಇದ್ದೀನಿ ಸರ್ಕಾರಕ್ಕೆ, ಏನೇನು ನೀವು ಕ್ರಮ ತೆಗೆದುಕೊಳ್ಬೇಕು, ಏನೇನು ಕ್ರಮ ತೆಗೆದುಕೊಂಡಿದ್ದಾರೆ ಇದ್ರ ಬಗ್ಗೆ ನಾನು ಪತ್ರನೂ ಕೂಡ ಬರ್ತೀನಿ. ಸರ್ಕಾರ ಗಾಢ ನಿದ್ರೆಯಲ್ಲಿದೆ, ಕೂಡಲೇ ಪರಿಹಾರ ಕೊಡಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಸರ್, ಕಳೆದ ವರ್ಷ ಕಟ್ಟಿದ್ದು ಆ ತಡೆಗೋಡೆನ ಸಮೇತ
ಸುರಕ್ಷತೆಗೆ ಅಂತ
ನೋಡಿ, ಇದು ಹೊಸ ಪ್ಯಾಕೇಜ್ ಏನೋ ಮಾಡಿದ್ದಾರೆ ಈಗ.
ಕೊಚ್ಕೊಂಡು ಹೋಗ್ತಿದೆ ಸರ್ ಇಂದ.
ಹೊಸದಾಗಿ ಒಂದು ಮತ್ತೆ ಒಂದು ಟೆಂಡರ್ ಸೈಂಟಿಫಿಕ್ ಆಗಿ ಕರೆದಿದ್ದಾರಂತೆ. ನಾನು ಜಿಲ್ಲಾ
ಎಷ್ಟು ಕೋಟಿ ಅದು? 33 ಕೋಟಿನಾ?
ಮೇಡಮ್ 33 ಕೋಟಿ ಅಲ್ಲ, 38 ಕೋಟಿ. ನಮ್ಮ ಜಿಲ್ಲಾಧಿಕಾರಿ ಹೇಳಿದ್ದಾರೆ 38 ಕೋಟಿ ಹೊಸದು ಕರೆದಿದ್ದಾರೆ ಟೆಕ್ನಿಕಲ್ ಸೈಂಟಿಫಿಕ್ ಆಗಿ ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಷ್ಟು ಕೋಟಿ ಅದು?
ಉಳಿದಂತ ಕೆಲಸವನ್ನ ಅವ್ರು ಮಾರ್ಚ್ ಅಲ್ಲಿ ಮುಗಿಸ್ಬೇಕು. ಈ ಮಾರ್ಚ್ ಅಲ್ಲಿ ಮುಗಿಬೇಕು ಅದು ಎಲ್ಲ ಇಲ್ಲಿನ ರಸ್ತೆ ಸಕಲೇಶ್ಪುರಕ್ಕೆ ಸಂಬಂಧಪಟ್ಟ ಮಾಡ್ತಾರೆ.
ಅಲ್ಲ, ಈಗ ನಾವು ಮೇ ಎಂಡಲ್ಲಿ ಇದೀವಿ ಆಲ್ರೆಡಿ.
ಸರ್, ಈ ರಸ್ತೆಗೆ ಇದು ಕೇಂದ್ರ ಸರ್ಕಾರದ ಅಡಿ ಬರೋದು, ನಿಮ್ಮದೇ ಸರ್ಕಾರ ಇರೋದು.
ಚಿತ್ರದಿಂದ.
ಸೊ ನಿಮ್ಮ ಜವಾಬ್ದಾರಿ ಏನು ಅಂತ
ಈಗಾಗಲೇ.